ನೋಡಿ, congress ನಲ್ಲಿರುವಂತಹ ಶಾಸಕರು ಮತ್ತು ಸಚಿವರಿಗೆ dk shivakumar shock ಕೊಟ್ಟಿದ್ದಾರಂತೆ. ಯಾರೆಲ್ಲ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗ್ತೀರಿ, ಪಕ್ಷದ ವಿರುದ್ಧವಾಗಿ ನಡೆದುಕೊಳ್ತೀರಿ ಅಂಥವರಿಗೆ ನೋಟಿಸ್ ಇಶ್ಯೂ ಮಾಡೋ ಮೂಲಕ dk shivakumar ಅವರು ವಾರ್ನಿಂಗ್ ಕೊಡ್ತಿದ್ದಾರಂತೆ ಕೆಲವರಿಗೆ. ಹಾಗಾಗಿ ರಾಜ್ಯ congress ಪಾಳ್ಯದಲ್ಲಿರುವಂತಹ ಶಾಸಕರು ಸಚಿವರಿಗೆ dk shivakumar big shock ಕೊಟ್ಟಿದ್ದಾರೆ. ಪಕ್ಷದ ವಿರುದ್ಧ ಇರೋರಿಗೆ ಕೆಪಿಸಿಸಿ ಅಧ್ಯಕ್ಷರೇ ಶಾಕ್ ಕೊಟ್ಟಿದ್ದಾರೆ. ಸಚಿವರು ಶಾಸಕರ ವಿರುದ್ಧವೇ dk shivakumar complaint ಕೊಟ್ಟಿದ್ದಾರಂತೆ. ಕೆಲ ಸಚಿವರಿಗೆ ಕೋಕ್, ಕೆಲ ಶಾಸಕರಿಗಿಲ್ಲ ಅಂತೆ ಸಚಿವ ಸ್ಥಾನದ ಭಾಗ್ಯ. ರಾಜ್ಯದ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡಲಾಗಿದೆಯಂತೆ. ಹಾಲಿ ಕೈ ಶಾಸಕರಿಗೆ ಟಾರ್ಗೆಟ್ ಅನ್ನ ಹೈಕಮಾಂಡ್ ಕೊಟ್ಟಿದೆ. ಕೆಪಿಸಿಸಿ ಮೂಲಕ ಸೂಚನೆಯನ್ನ Congress ಹೈಕಮಾಂಡೇ ಕೊಟ್ಟಿದೆ. ಒಂದಷ್ಟು ಟಾಸ್ಕ್ಗಳನ್ನ ಕೊಡೋ ಮೂಲಕ ಅದನ್ನ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಸಚಿವ ಸ್ಥಾನ ಅನ್ನೋ ರೀತಿಯಲ್ಲಿ ನಿಮ್ಮ ತಾಲೂಕು ಕೇಂದ್ರಗಳಲ್ಲಿ ಜಾಗ ಕೊಡಿ. ಈಗಾಗಲೇ 100 ಕಚೇರಿ ಗುದ್ದಲಿ ಪೂಜೆಗೆ Congress ಹೈಕಮಾಂಡ್ ಮುಂದಾಗಿದೆ. ಈ ನಡುವೆ ಇನ್ನಷ್ಟು ಶಾಸಕರು ಜಾಗನೇ ಕೊಡಿಸಿಲ್ವಂತೆ, ಕೊಟ್ಟಿಲ್ವಂತೆ. ಹಂಗಾಗಿ ಆ ಟಾಸ್ಕ್ ಅನ್ನ ಪೂರ್ಣಗೊಳಿಸಬೇಕು. ಯಾರೆಲ್ಲ ತಾಲೂಕು ಕೇಂದ್ರಗಳಲ್ಲಿ ಜಾಗ ಕೊಡಿಸದೆ ವಿಫಲ ಆಗಿದ್ದಾರಲ್ಲ ಶಾಸಕರು, ಅವರಿಗೆ ಶಾಕ್ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ ಅಂತ. ಜಾಗ ಕೊಡದ ಸಚಿವರಿಗೂ ಕೂಡ ಪುನರ್ರಚನೆಯಲ್ಲಿ ಅವ್ರನ್ನೆಲ್ಲ ಸಂಪುಟದಿಂದ ಕೈ ಬಿಡುವಂತ ಸಾಧ್ಯತೆಗಳು. ಹೈಕಮಾಂಡ್ ಮಾತಿಗೆ ಮಣೆ ಹಾಕಿಲ್ಲ ಯಾರೆಲ್ಲ ಶಾಸಕರು, ಅವ್ರಿಗೂ ಕೂಡ ಸಚಿವ ಸ್ಥಾನದ ಭಾಗ್ಯ ಇರೋದಿಲ್ಲ ಅನ್ನುವಂಥ ನೇರ ನೇರ ಸಂದೇಶವನ್ನ ಸ್ವತಃ congress ನ ಹೈಕಮಾಂಡೇ ಕೆಪಿಸಿಸಿ ಅಧ್ಯಕ್ಷರ ಮೂಲಕ ರವಾನೆ ಮಾಡಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಪಕ್ಷ ಕೊಟ್ಟಿರುವಂತಹ ಟಾಸ್ಕ್ಗಳನ್ನ ಪೂರ್ಣ ಮಾಡದೆ ಹೋದ್ರೆ ನಿಮಗೆ ಯಾಕೆ ನಾವು ಅಧಿಕಾರ ಕೊಡಬೇಕು, ಯಾಕೆ ಅಧಿಕಾರದಲ್ಲಿ ಇರಿಸ್ಕೊಳ್ಬೇಕು ಅನ್ನುವಂಥ ಸೂಚನೆಯನ್ನ Congress ಹೈಕಮಾಂಡೇ ಕೊಟ್ಟಿದೆ. ಕೊಟ್ಟಿರುವಂತಹ ಟಾಸ್ಕ್ ಯಾರು ಕಂಪ್ಲೀಟ್ ಮಾಡಿಲ್ವಲ್ಲ ಅಂತ ಸಚಿವರಿಗೆ ಕೊಟ್ಟು ಯಾರೆಲ್ಲ ಸಚಿವರಾಗಬೇಕು ಅಂತ ಶಾಸಕರು ಕಾಯ್ತಿದ್ದಾರಲ್ಲ, ನಿಮಗೆ ಕೊಟ್ಟಿರುವ ಕೆಲಸನೇ ಪೂರ್ಣಗೊಳಿಸಿಲ್ಲ ನೀವು, ನಿಮಗೆ ಯಾಕೆ ಸಚಿವ ಸ್ಥಾನ ಸಿಗಬೇಕು, ಸಿಗಲ್ಲ ಅನ್ನುವಂಥ ಸಂದೇಶವನ್ನ ಆಲ್ರೆಡಿ ಬಹುತೇಕರಿಗೆ ರವಾನೆ ಮಾಡಿದ್ದಾರೆ ಕೆಪಿಸಿಸಿ ಅಧ್ಯಕ್ಷರು.